ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಡಿಸೆಂಬರ್ 22. ಅರಮನೆ ಮಂಡಳಿ ವತಿಯಿಂದ ಹಮ್ಮಿಕೊಂಡಿರುವ ಫಲಪುಷ್ಪ ಪ್ರದರ್ಶನ ಕಾರ್ಯಕ್ರಮದಲ್ಲಿನ ವೇದಿಕೆಯಲ್ಲಿ ಖ್ಯಾತ ಹಿನ್ನೆಲೆ ಗಾಯಕ ವಿಜಯ್ ಪ್ರಕಾಶ್ ರವರ ಗಾನ ಮಾಧುರ್ಯ ಕಾರ್ಯಕ್ರಮ ನಡೆಯಿತು. ಈ ವೇಳೆ ಅರಮನೆ ಆಡಳಿತ ಮಂಡಳಿ ಉಪನಿರ್ದೇಶಕ ಟಿ.ಎಸ್. ಸುಬ್ರಹ್ಮಣ್ಯ, ವಿದ್ವಾನ್ ನಾಗರಾಜ್, ಚಾಮರಾಜನಗರದ ಸುರೇಶ್ ಋಗ್ವೇದಿ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಹೃದಯ ರಾಮ ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ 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 ಈಸಿದ ಯಶೋದೆ ಜಗದೋದ್ಧಾರ.
ಫಲಪುಷ್ಪ ಪ್ರದರ್ಶನದ ವೈಭೋಗವಾದರೆ ಮತ್ತೊಂದೆಡೆ ರಾಗಗಳ ವೈಭವ. ಇಷ್ಟು ಹೊತ್ತು ಶಾಸ್ತ್ರೀಯ ಸಂಗೀತ ಕಾರ್ಯಕ್ರಮವನ್ನು ನಡೆಸಿಕೊಟ್ಟ ವಿದ್ವಾನ್ ರಘು ಹಾಗೂ ಅವರ ತಂಡದವರಿಗೆ ಹಾರ್ದಿಕ ಧನ್ಯವಾದಗಳನ್ನು ಅರ್ಪಿಸ್ತಾ, ಇದೀಗ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ mysuru ಅರಮನೆ ಮಂಡಳಿಯ ಉಪನಿರ್ದೇಶಕರಾದ ಶ್ರೀ ಟಿ.ಎಸ್. ಸುಬ್ರಹ್ಮಣ್ಯರವರನ್ನು ನಾವು ವೇದಿಕೆಗೆ ಬರಮಾಡ್ಕೋತಾ ಇದ್ದೀವಿ. ಅವರೊಟ್ಟಿಗೆ ನಮ್ಮ ನಾಡಿನ ಖ್ಯಾತ ಸಂಗೀತ ಕಲಾವಿದರು ವಿದ್ವಾನ್ ಶ್ರೀ ನಾಗರಾಜ್ ಸರ್ ಅವರನ್ನು ನಾವು ಅತ್ಯಂತ ಗೌರವಪೂರ್ವಕವಾಗಿ ವೇದಿಕೆಗೆ ಬರಮಾಡ್ಕೋತಾ ಇದ್ದೀವಿ. ಅವರೊಟ್ಟಿಗೆ ನಮ್ಮ ನಾಡಿನ ಹೆಮ್ಮೆಯ ಕಲಾವಿದೆ ಲಕ್ಷ್ಮೀ ನಾಗರಾಜ್ ಅವರು ಬಂದಿದ್ದಾರೆ. ಅವರನ್ನು ಕೂಡ ನಾವು ಅತ್ಯಂತ ಗೌರವಪೂರ್ವಕವಾಗಿ ವೇದಿಕೆಗೆ ಬರಮಾಡ್ಕೊಳ್ತಾ ಇದ್ದೀವಿ. ಹಾಗೂ ಚಾಮರಾಜನಗರದ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರಾದ ಸುರೇಶ್ ಋಗ್ವೇದಿ ಅವರನ್ನು ಕೂಡ ನಾವು ಅತ್ಯಂತ ಪ್ರೀತಿಪೂರ್ವಕವಾಗಿ ವೇದಿಕೆಗೆ ಬರಮಾಡ್ಕೊಳ್ತಾ ಇದ್ದೇವೆ. ನಿನ್ನೆಯಿಂದ ಆರಂಭ ಆಗಿದೆ ಫಲಪುಷ್ಪ ಪ್ರದರ್ಶನಗಳು, ವಿಶೇಷ ಸಂಗೀತ ಕಾರ್ಯಕ್ರಮಗಳು. ಇಂದು ಎರಡನೆಯ ದಿನ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಭಾರತೀಯ ವಿದ್ಯಾಭವನದ ಕಲಾವಿದರು ನೃತ್ಯ ರೂಪಕವನ್ನ ಪ್ರಸ್ತುತಪಡಿಸ್ತಾ ಇದ್ದಾರೆ. ಆ ನಂತರ ಎಲ್ಲರೂ ಕುತೂಹಲದಿಂದ ಕಾಯುತ್ತಿರುವ KANNADA ಚಿತ್ರರಂಗದ ಹೆಮ್ಮೆಯ ಹಿನ್ನೆಲೆ ಗಾಯಕರು ನಮ್ಮ ಮೈಸೂರಿನ ವಿಜಯ್ ಪ್ರಕಾಶ್ ಹಾಗೂ ಅವರ ತಂಡದವರು ಕಾರ್ಯಕ್ರಮವನ್ನು ನಡೆಸಿಕೊಡ್ಲಿದ್ದಾರೆ.
ಬ್ರಹ್ಮದೇವ, ಈ ಮಹಿಷಾಸುರನ ತಪೋಭಕ್ತಿಗೆ ಮೆಚ್ಚಿ ಪ್ರತ್ಯಕ್ಷನಾದೆಯಾ? ಧನ್ಯೋಸ್ಮಿ, ಧನ್ಯೋಸ್ಮಿ, ಧನ್ಯೋಸ್ಮಿ. ಬ್ರಹ್ಮದೇವ, ನನಗೆ ಸುರಾಸುರರಿಂದಲೂ ಯಕ್ಷ ರಾಕ್ಷಸ ಗಂಧರ್ವ ಕಿನ್ನರ ಕಿಂಪುರುಷರಿಂದಲೂ ಪಶು ಪಕ್ಷಿ ಪ್ರಾಣಿಗಳಿಂದಲೂ ಯಾವ ಒಬ್ಬ ಪುರುಷ ಸಿಂಹನಿಂದಲೂ ಮರಣವೇ ಬಾರದಂತೆ ವರವನ್ನು ಅನುಗ್ರಹಿಸು ತಂದೆ, ಅನುಗ್ರಹಿಸು. ಇಂದಿನಿಂದ ಮಹಿಷಾಸುರ ಅಮರ.
ದೇವ ಪುರುಷಾದಿಗಳಿಂದಲೇ ನಾನು ಆ ದೇವೇಂದ್ರನನ್ನು ಸೆದಬಡಿಯುತ್ತೇನೆ. ನರ್ತಕಿಯರೊಡನೆ ಆಲಾಪ ವಿಲಾಪಗಳಲ್ಲಿ ಮೈಮರೆತ ನಿನಗೆ ಇಂದು ಮಹಿಷಾಸುರನ ಭಯಂಕರ ದರ್ಶನ ಮಾಡಿಸುತ್ತೇನೆ.
ಎಲ್ಲೇ ಹಾಡಿದ್ರು ನಮ್ಮೂರೇ ನಮಗೆ ಮೇಲು ಅನ್ನೋ ಒಂದು ಮಾತಿದೆಯಲ್ಲ, ಹಾಗೆ ಮೈಸೂರಿನಲ್ಲಿ ಈ ಭವ್ಯವಾದ ಅರಮನೆ ವೇದಿಕೆಯಲ್ಲಿ ಹಾಡೋದು ನಿಜಕ್ಕೂ ಒಂದು ಸೌಭಾಗ್ಯದ ವಿಷಯ. ಅಷ್ಟೊಂದು ಇಂಥ ಅದ್ಧೂರಿ ವೇದಿಕೆಯಲ್ಲಿ ನಿಮ್ಮೆಲ್ಲರ ಮುಂದೆ ಹಾಡೋದು ನಿಜವಾಗ್ಲೂ ಸಂತೋಷ ತರುವಂಥ ವಿಷಯ.
ವಿಜಯ್ ಪ್ರಕಾಶ್ ಅವರ ಸಂಗೀತ ಕಾರ್ಯಕ್ರಮಕ್ಕೆ ಅಸಂಖ್ಯಾತ ಭಾರತೀಯ ಪ್ರೇಕ್ಷಕರು ಪಾಲ್ಗೊಂಡು ಅದನ್ನು ಅದ್ಭುತವಾಗಿ ಯಶಸ್ಸುಗೊಳಿಸಿದ್ದನ್ನು ಕಂಡ ಅಮೆರಿಕದ North Carolina mayor of Concord William C Dush ಅವರು 2019 ಮೇ 12ನ್ನು ವಿಜಯ್ ಪ್ರಕಾಶ್ ದಿನ ಎಂದು ಘೋಷಿಸಿದ್ದರು. ನ್ಯೂಯಾರ್ಕಿನಲ್ಲಿ ಯುನೈಟೆಡ್ ನೇಷನ್ಸ್ ಜನರಲ್ ಅಸೆಂಬ್ಲಿನಲ್ಲಿ ಸಂಗೀತ ಕಾರ್ಯಕ್ರಮ ನೀಡಿರುವ ಹೆಗ್ಗಳಿಕೆಯು ವಿಜಯ್ ಪ್ರಕಾಶ್ ಅವರದ್ದು. ವಿಶ್ವವಿಖ್ಯಾತ ಬರ್ಕ್ಲಿ ಕಾಲೇಜ್ ಆಫ್ ಮ್ಯೂಸಿಕ್ನೊಂದಿಗೆ ಕೈ ಜೋಡಿಸಿರುವ ವಿಜಯ್ ಪ್ರಕಾಶ್ ಅವರು 22 ವಿವಿಧ ದೇಶ ವಿದ್ಯಾರ್ಥಿಗಳೊಂದಿಗೆ ಕೆಲಸ ಮಾಡಿದ್ದಾರೆ. ಇವರು ಸಂಗೀತ ಪ್ರಪಂಚದಲ್ಲಿ ಮಾಡಿರುವಂತಹ ಸಾಧನೆಯನ್ನು ಗುರುತಿಸಿ 2024 ಏಪ್ರಿಲ್ 20ನೇ ತಾರೀಕು ಟೊರಾಂಟೊ ಕೆನಡಾನಲ್ಲಿ ರಿಚರ್ಡ್ ಗೇಬ್ರಿಯಲ್ ಯೂನಿವರ್ಸಿಟಿಯವರು ವಿಜಯ್ ಪ್ರಕಾಶ್ಗೆ ಆನರರಿ ಡಾಕ್ಟರೇಟ್ ಪದವಿಯನ್ನು ನೀಡಿದ್ದಾರೆ. ವಿಶ್ವವಿಖ್ಯಾತಿ ಪಡೆದಿರುವ ವಿಜಯ್ ಪ್ರಕಾಶ್ ಕನ್ನಡದ ಹೆಮ್ಮೆ. ಹಾಗಾದ್ರೆ ವಿಜಯ್ ಪ್ರಕಾಶ್ ಅವರ ಲೈವ್ ಕಾನ್ಸರ್ಟ್ ನೋಡಕ್ಕೆ ನೀವು ರೆಡಿನಾ? 10, 9, 8, 7, 6, 5, 4, 3, 2, 1. Presenting Vijay Prakash.
ನಾನು ಇಲ್ಲಿ ಬಂದಾಗಲ್ಲ ನನಗೇನು ಏನೇನೋ ಜ್ಞಾಪಕಗಳು ಬರುತ್ತೆ. ನಾವಲ್ಲಿ ಕೂತ್ಕೊಂಡು ಚುರುಮುರಿ ತಿನ್ನೋ ದಿನಗಳು. ಅರಮನೆಯಲ್ಲಿ ದಸರಾ ಕಾರ್ಯಕ್ರಮಗಳು ನಡೀತಿದ್ರೆ ದರ್ಬಾರ್ ಹಾಲಲ್ಲಿ ಕೆಲವೊಮ್ಮೆ ಟಿಕೆಟ್ ಸಿಗೋದು, ಕೆಲವು ಸರಿ ಟಿಕೆಟ್ ಸಿಗ್ತಿರ್ಲಿಲ್ಲ. ಸರಿ ಹೆಂಗೋ ಹಂಗೆ ಬರೋದು, ಅಡ್ಡಾಡ್ಕೊಂಡು. ಇವತ್ತು ಈ ವೇದಿಕೆ ಮೇಲೆ ನಿಂತು ಕಾರ್ಯಕ್ರಮ ಕೊಡ್ತಾ ಇದ್ರಿ ಅಂದ್ರೆ ಅದಕ್ಕೆ ಯಾರು ಗೊತ್ತಾ ಕಾರಣ? ಮೈಸೂರಿನ ಜನತೆನೇ ಕಾರಣ. ನೀವು ನೀಡುವಂತಹ ಪ್ರೀತಿ ನನಗೆ ಒಂದು ರೀತಿ ಇಂಜೆಕ್ಷನ್ ತರ ದಿನಾಗ್ಲೂ ಪವರ್ ಕೊಡುತ್ತೆ. mysuru ಅರಮನೆ ಮಂಡಳಿಗೆ ನಾನು ವಿಶೇಷವಾಗಿ ನನ್ನ ಬಹಳ ಆಪ್ತರು ನಮ್ಮ ಸುಬ್ರಹ್ಮಣ್ಯ ಸಾರು. ನಾನು ಅವ್ರನ್ನ ಕಲಾ ಪೋಷಕರು ಅಂತ ಹೇಳ್ತೀನಿ, ಕಲಾವಿದರ ಪೋಷಕರು. ಯಾಕೆಂದ್ರೆ ಎಲ್ಲ ಕಲಾವಿದರಿಗೂ ಸರಿಯಾಗಿ ಅವ್ರಿಗೊಂದು ವೇದಿಕೆಯನ್ನು ಒದಗಿಸ್ಕೊಡ್ಬೇಕು. ವಿಶೇಷವಾಗಿ KARNATAKAದ ಕಲಾವಿದರಿಗೆ ಯಾವ ಕೊರತೆನೂ ಆಗಬಾರದು. ಮತ್ತೆ ಎಲ್ಲ ಬಗೆಯ ಕಲಾವಿದರು, ಅದು ಜಾನಪದವಾಗಲಿ, ಶಾಸ್ತ್ರೀಯವಾಗಲಿ, ಚಿತ್ರಸಂಗೀತವಾಗಲಿ, ಎಲ್ಲ ಕಲಾವಿದರನ್ನು ಬಹಳ ಪ್ರೀತಿಯಿಂದ ಗೌರವಿಸಿ ಪೋಷಿಸುವಂತಹ ಸ್ನೇಹಿತರು ಸರ್. ನಮ್ಗೆ ಹೆಮ್ಮೆ, ಯಾಕಂದ್ರೆ ಅರಮನೆ ಮಂಡಳಿಗೆ ನೀವು ಯೋಗ್ಯರು ಸರ್. ಯಾಕಂದ್ರೆ ನಿಮ್ಗೆ ಅರಮನೆ ಮೇಲಿರೋ ಅಭಿಮಾನ ನನಗೆ ಗೊತ್ತು. ಈ ಸಂಪ್ರದಾಯದ ಮೇಲೆ ಮಹಾರಾಜರು ನಮಗೆ ನೀಡಿರುವಂತಹ ಈ ಒಂದು ಸಂಸ್ಕಾರ ಏನಿದೆ, ಸಂಸ್ಕೃತಿ ಏನಿದೆ, ಇದರ ಮೇಲೆ ನಿಮಗಿರುವ ಗೌರವ, ನಮ್ಮೆಲ್ಲರಿಗಿರುವ ಗೌರವ, ಅದನ್ನ ಬಹಳ ಚೆನ್ನಾಗಿ ಕಾಪಾಡ್ಕೊಂಡ್ ಬರ್ತಾ ಇದ್ದೀರಾ. Thank you. ಇವತ್ತು ನನ್ನ ತಾಯಿ ಕೂಡ ಇಲ್ಲಿದ್ದಾರೆ, ನಮ್ಮ ಅಣ್ಣ ಅತ್ತಿಗೆ ಎಲ್ಲರೂ ಇದ್ದಾರೆ. ಸೊ ಇವರ ಸಮ್ಮುಖದಲ್ಲಿ ಹಾಡುವಂತಹ ಒಂದು ಯೋಗ. ಮೊದಲು ನಾನು ಬೊಂಬೆ ಹೇಳುತ್ತೈತೆ ಹಾಡಬೇಕು ಅನ್ಕಂಡೆ. ಅದನ್ನ ಆ ಹಾಡು ಬಂದ ನೀವೆಲ್ಲ ಮಾಡಿದ ಗಲಾಟೆ ನೋಡಿ ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ಟು ಹಾಡೋಣ ಅಂತ ನಾನು, ಅಂದ್ರೆ ನಿಮ್ಮನ್ನೆಲ್ಲ ಹಂಗೆ ಕೂರಿಸ್ಬೇಕಲ್ಲ, ಇಲ್ಲದ್ರೆ ನೀವು ಮನೇಲಿ ಅನ್ನ ಸಾರು ತಿನ್ನೋಣ ಅಂತ ಹೋಗ್ಬಿಟ್ರೆ ಅಂದ್ಬಿಟ್ಟು ನಿಮ್ಮನ್ನು ಕೂರಿಸಿಟ್ಟಿರ್ತೀನಿ. ಮೊದಲಿಗೆ ನಮ್ಮ ಮೈಸೂರನ್ನ ಕಾಯ್ತಾ ಇರುವಂತಹ ತಾಯಿ, ಆ ಶಕ್ತಿ, ಆ ತಾಯಿ ಚಾಮುಂಡೇಶ್ವರಿ, ಹಾಗೆ ಆ ಈಶ್ವರನನ್ನ ನಾವು ಭಜಿಸುತ್ತಾ ಕಾರ್ಯಕ್ರಮವನ್ನು ಮುಂದುವರಿಸುವ. ಮೈಸೂರಿನ ಜನತೆಯ ಮನಸ್ಸು ಬಹಳ ಪರಿಶುದ್ಧ, ಅಷ್ಟೇ ಅಲ್ಲದೆ ಅವರ ಶ್ರುತಿ ಕೂಡ ಬಹಳ ಪರಿಶುದ್ಧವಾಗಿರುತ್ತೆ ಅಂತ ಹೇಳಿದ್ದೀನಿ. ಹಾಗಾಗಿ ದಯವಿಟ್ಟು ಹಾಡಿ ಶ್ರುತಿ ಶುದ್ಧವಾಗಿ. ಸಾ ರೇ ಅದು ರೇ ಸಾನೆ ಧನೆ ಧನಿ ಸಾಬ್ ಧನಿ ಸಾರೇ ರೇ ಸಾನೆ. ನಾನು ಬರೀ ಹೆಣ್ಮಕ್ಳು ಧ್ವನಿ ಕೇಳ್ತಾ ಇದ್ದೆ, ಗಂಡಸ್ರೆಲ್ಲ ಅಲ್ಲಿದ್ದೀರಾ ನೀವೆಲ್ರು. ಇರಿ ಒಂದ್ ನಿಮಿಷ ಇರಿ, ಅಕ್ಕಂದ್ರ ತಂಗಿರ ಒಂದ್ 2 ನಿಮಿಷ ಇರಿ, ಗಂಡಸ್ರ ಆಡ್ರಲ್ಲಿ ಮಾನ ತೆಗಿಬೇಡಿ. ರೇ ಅಪ್ಪ ಎದ್ಬಿಟ್ರೆ ಎಲ್ರು. ನೀ ಸಾ ಪರವಾಗಿಲ್ಲ, ಈಗ ಎಲ್ರು ಸೇರಾಡಿ. ನಾನು ಯಾವ ಬೀಟಲ್ಲಿ ಹಾಡ್ತೀನೋ ಅದೇ ಬೀಟಿಗೆ ತಾಳ ಕೊಡ್ಬೇಕು. ಸಾನಿ ರಿಸಾ ನಿದ ಪದ ಮಪ ಗವ ರಿಗ ಪ ಪ ಧ ಧ ಧ ನಿ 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 ಸ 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 ಏ ಸನಿ ಸ ತಿರಿ ಸ ಸನಿ ಸ ತಿರಿ ಸ ಸನಿ ಸ ತಿರಿ ಸ ಸನಿ ಸ ತಿರಿ ಸ ರೇ ರೇ ಹರ ಹರ ಮಹಾದೇವ್ ಶಂಭೋ ಶಂಕರ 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 ಶಿವ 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 ದಂ the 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 ದಂ. ಸರಿ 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 ಗ ಬ ಬ ಬ ಗ ಬ ಬ ಗ ಬ ಗ ರಿ ಗ ರಿ ಸ ಸರಿ ಸ ರಿ ಸ ಸರಿ ಸ ರಿ ಸ ಸರಿ ಸರಿ ರಿ ಸರಿ ಸರಿ ರಿ ಸರಿ ಸರಿ ಗ ಗ ಗ ಗ ರಿ ಗ ಗ ರಿ ಗ ಮ ಮ ಗ ರಿ ಗ ಗ ರಿ ಗ ಮ ಮ ಗ ಮ ಮ ಮ ಗ ಗ ಗ ರೇ. ದಂ ದಂ ದರ ದಂ ದಂ ದರ ದಂ ದಂ ದರ ದಂ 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 ದರ ದಂ ದಂ ದರ ದಂ ದಂ ದರ ದಂ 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 ದರ ದಂ ದಂ ದರ ದಂ ದಂ ದರ ದಂ ಸ ನಿ ದ ಪ ಮ ಗ ಮ ಪ ದ ನಿ ದ ರಿ ದ ನಿ ದ ಪ ಮ ಗ ಮ ಪ ದ ನಿ ಸ ರಿ ದ ನಿ ದ ಪ ಮ ಗ ಮ ಪ ದ ನಿ ಸ ರೇ. ಅಮ್ಮನವ್ರ ದೇವಸ್ಥಾನಕ್ಕೆ ಎಲ್ಲರೂ ಹೋಗಿರ್ತೀವಿ, ನೀವು ಹೋಗಿರ್ತೀರಾ. ದೇವಸ್ಥಾನ ಇದು ಗರ್ಭಗುಡಿ ಅಂದ್ರೆ ಎದುರುಗಡೆ ನಿಮ್ ಮುಂದೆ ದೇವಸ್ಥಾನ ಅಂದ್ರೆ ಎಡಗಡೆ ಮೂಲೆಯಲ್ಲಿ ಒಂದು ಶಿವನ ದೇವಸ್ಥಾನ ಇದೆ. ಎಷ್ಟ್ ಜನ ಹೋಗಿದ್ದೀರಾ ಅಲ್ಲಿಗೆ? ನಾನು ಅಲ್ಲಿ ಹೋದಾಗ್ಲೆಲ್ಲ ಅಲ್ಲಿ ಒಳಗಡೆ ಕೂತ್ಕೊಂಡು ಒಂದ್ ಯಾವ್ದಾರು ಒಂದು ಹಾಡು ಹಾಡ್ಬಿಡ್ತೀನಿ ಸುಬ್ರಹ್ಮಣ್ಯ ಅವರೇ, ಒಂದು ವಚನನೋ ಇಲ್ಲ ಒಂದು ನಮ್ಮ ತಾತ ರಚಿಸಿರೋ ಕೃತಿನೋ ಏನೋ ಒಂದು. ಅಲ್ಲಿರೋ ವೈಬ್ರೇಷನ್ನು ಇವತ್ತು ಇಲ್ಲಿ ಹಾಡ್ತಾ ಇದ್ರೆ ನಾನು ಅಲ್ಲೇ ಇದ್ದೇನೇನೋ ಅಂತ ಅನ್ನಿಸ್ತಾ ಇತ್ತು. ಶಿವಾರ್ಪಣ ಮಸ್ತು. ಆ ತಾಯಿ ಚಾಮುಂಡೇಶ್ವರಿ ಪಾದಕ್ಕೆ ನಾವು ಮಾಡುವಂತಹ ಪ್ರತಿ ಕೆಲಸವನ್ನು ಅರ್ಪಿಸ್ತಾ ತಾಯಿ ಕಾಪಾಡಮ್ಮ ಅಂತ ಹೇಳ್ತಾ ಕಾರ್ಯಕ್ರಮವನ್ನು ಮುಂದುವರ್ಸೋಣ. ಈಗ ರಾತ್ರಿ ಆಗ್ಬಿಟ್ಟಿದೆ, ಆದ್ರೂ ಬೆಳಕಿಂದ ಒಂದು ಹಾಡು ಹಾಡ್ಲಾ? ಹೆಣ್ಮಕ್ಳು ಬಹಳ ಸ್ಟ್ರಾಂಗ್ ಆಗಿದ್ದಾರೆ, ಗಂಡ್ ಮಕ್ಳು ಒಂದೇ ಹಾಡಿಗೋಸ್ಕರ ಕಾಯ್ಕೊಂಡವ್ರೆ. ಆ ಹಾಡು ಹರ್ಷ, ಆ ಹಾಡು ಯಾವ್ದು ಅಂತ ಗೆಸ್ ಮಾಡ್ತಾರೆ. ನಿಂಗ್ ಗೊತ್ತಾ? ಲೇ, ನಿಂಗೆ ಎಷ್ಟು ವಯಸ್ಸು? ಯಾವ ಹಾಡು ಹೇಳ ನೋಡೋಣ. ನನ್ ಕಡೆಯಿಂದ ನಿಂಗೆ ಗುರು mysuru ಪಾಕು 1 ಕಿಲೋ ಫ್ರೀ. ಆದ್ರೆ ನನ್ನ ಹೆಸರು ನೀನೇ ತಗೊಂಬಿಡು. ಅದೇ ಅಲ್ವಾ ಬೆಸ್ಟ್ mysuru ಪಾಕು? ನಾವು ಚಿಕನ್ ಅಲ್ಲಿ ತಿಂತಾ ಇದ್ವಿ. ಬಹಳ ಬುದ್ಧಿವಂತರು ಕಣ. ಈ ಕಡೆ ಸೈಡ್, ಈ ಕಡೆ ಸೈಡ್, ಸಿ ನನ್ನಿಷ್ಟ ಇಲ್ಲ, ಬಿ, ಓಕೆ ಬಿ. ಈಗ ಎ ಹಾಡ್ತಾರೆ, ಬಿ ಕೇಳಿಸ್ಕೊಳ್ಳಿ. ಓಕೆ ಸೈಡ್ ಎ, ನಾನ್ ನಿಮ್ ಕಡೆ ಕಂಡ್ರಪ್ಪ, ನೀವೆಲ್ಲರೂ ಸೈಡ್ ಏನ? Are you ready? ಕನಸಲ್ಲಿ ಈ ಕಡೆ ಗಂಡಸರು ಪರವಾಗಿಲ್ಲ ಕಂಡ್ರ. ಬಳಿ ಬಂದು ಮುದ್ದ ಆಡಿ.
ಅಯ್ಯಯ್ಯಯ್ಯ, ಇರ್ರ ಸೈಡ್ ಎ, ನಾನ್ ನಿಮ್ ಕಡೆ ಕಂಡ್ರು ಕನಸಲ್ಲೇ ಬಳಿ ಬಂದು. Okay, side B, are you ready? ಮುದ್ದ ಆಡಿ. Okay, side A plus B. Okay, A gets, ನಾನು ಈ ಸರಿಗಮಪ ಕೂತ್ ಜಡ್ಜ್ ಮಾಡಿ ಮಾಡಿ ಗೊತ್ತಿಲ್ಲದೆ ಮಾರ್ಕ್ಸ್ ಕೊಡ್ತಾ ಇರ್ತೀನಿ. ಸೈಡ್ ಎಗೆ 8 out of 10. Side B, sorry, ನಿಮಗೆ 8.5 out of 10. ಯಾವುದು? ಓಕೆ, ಇವತ್ತು ನಮ್ಮ ಅರಮನೆ ಆವರಣದಲ್ಲಿರೋ ಎಲ್ಲ ಸಿಂಗಾರ ಸಿರಿಗಳಿಗೆ, ಸಿರಿಯರಿಗೆ ಈ ಹಾಡು ಅಂತ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.